ಉಕ್ಕುತ್ತಿರುವ ಹಾಲನ್ನೇ ಗಮನಿಸುತ್ತಾ ನಿಂತಿದ್ದ ಜಾಹ್ನವಿಯ ಮನಸ್ಸಿನಲ್ಲಿ ಭಾವನೆಗಳ ಸಂಘರ್ಷ ಏರ್ಪಟ್ಟಿತ್ತು. ತನ್ನ ಕನಸು ಮುಖ್ಯವೋ ಅಥವಾ ಕರ್ತವ್ಯವೋ ಎಂಬ ಪ್ರಶ್ನೆ ಪದೇ ಪದೇ ಅವಳನ್ನು ಕಾಡ್ತಿತ್ತು. ಹಾಲು ಪಾತ್ರೆಯ ತುದಿಗೆ ಬರುವ ಮುಂಚೆ ಅದನ್ನು ಕೆಳಗಿಳಿಸಿದ ಜಾಹ್ನವಿ ಈ ಸಂಘರ್ಷಕ್ಕೆ ಅಂತ್ಯ ಹಾಡಬೇಕೆಂದು ಒಂದು ನಿರ್ಧಾರಕ್ಕೆ ಬಂದಳು. ಜಾಹ್ನವಿ ಕಾಫಿ ಎನ್ನುತ್ತಾ ಬಂದ ಪತಿ ರಮೇಶ್ಗಾಗಿ ಕಾಫಿ ಬೆರೆಸಿ ಅವನ ಕೈಗಿತ್ತು. ರೀ, ಶಿಕ್ಷಕಿಯಾಗಬೇಕು ಎಂಬುದು ನನ್ನ ಕನಸು. ಈಗ ಒದಗಿ ಬಂದಿರುವ ಸುವರ್ಣ ಅವಕಾಶವನ್ನು ನಾನು ಕಳೆದುಕೊಳ್ಳಲು ಇಷ್ಟಪಡುವುದಿಲ್ಲ. ಸರ್ಕಾರಿ ಶಾಲೆಯ ಶಿಕ್ಷಕಿಯಾಗಿ ಮುಂದಿನ ವಾರದಿಂದ ಸೇರ್ಕೊಳ್ಬೇಕು ಅಂತಿದ್ದೀನಿ ಎಂದು ತನ್ನ ಮಾತು ಮುಗಿಸುತ್ತಾ ರಮೇಶನ ಪ್ರತಿಕ್ರಿಯೆಗಾಗಿ ಕಾದಳು. ಕೆಲಸಕ್ಕೆ ಹೋಗುವುದು ಬಿಡುವುದು ನಿನ್ನಿಷ್ಟ, ಆದರೆ ಮನೆಯಲ್ಲಿ ಯಾವುದೇ ಅವ್ಯವಸ್ಥೆ ಆಗಬಾರ್ದು. ನನ್ನ ತಾಯಿಗೆ ಮನೆಯ ಯಾವುದೇ ಜವಾಬ್ದಾರಿಯನ್ನು ಹೊರಿಸಬೇಡ. ಮಗನ ಶಾಲೆ ಹಾಗೂ ಇತರ ಚಟುವಟಿಕೆಗಳಿಗೂ ಯಾವುದೇ ತೊಂದರೆ ಆಗಬಾರ್ದು. ಇದೆಲ್ಲವನ್ನ ನಿಭಾಯಿಸುವ ಶಕ್ತಿ ನಿನಗಿದ್ರೆ ನೀನು ಕೆಲಸಕ್ಕೆ ಹೋಗುವ ಬಗ್ಗೆ ನನಗೇನೂ ತಕರಾರಿಲ್ಲ ಎಂದ ಪತಿ ರಮೇಶ್. ಸರಿ ಎಂದು ತಲೆ ಅಲ್ಲಾಡಿಸಿದಳು. ಜಾಹ್ನವಿಗೆ ರಮೇಶ್ನಿಂದ ಇದಕ್ಕೂ ಮೀರಿ ಹೆಚ್ಚು ನಿರೀಕ್ಷೆಯೇನೂ ಇರಲಿಲ್ಲ. ಎಂದೂ ಮನೆಯ ಕೆಲಸದಲ್ಲಿ ಸಹಾಯ ಮಾಡದ ಪತಿ ಇಂದು ಒಮ್ಮೆಲೆ ಬದಲಾಗುತ್ತಾರೆ ಎಂಬ ನಂಬಿಕೆಯೂ ಅವಳಿಗೆ ಇರಲಿಲ್ಲ. ಆದರೆ ಕೆಲಸಕ್ಕೆ ಹೋಗಲು ಅನುಮತಿ ಕೊಟ್ರಲ್ಲ ಎಂಬ ನೆಮ್ಮದಿ ಇತ್ತು. ಜಾಹ್ನವಿ, ನನ್ನ ಕಷಾಯ ತಯಾರಾಯ್ತಾ? ನಾನು ಆವಾಗಿಂದ ಕಾಯ್ತಾ ಇದ್ದೀನಿ ಎನ್ನುವ ಅತ್ತೆಯ ಧ್ವನಿ ಕೇಳಿ ಅವರಿಗೆ ಕಷಾಯ ತಯಾರಿಸಿಕೊಡಲು ಹೊರಟಳು ಜಾಹ್ನವಿ. ಅತ್ತೆ, ನಾನು ಮುಂದಿನ ವಾರದಿಂದ ಕೆಲಸಕ್ಕೆ ಸೇರ್ಕೋತಾ ಇದ್ದೀನಿ. ಮನೆಯ ಕೆಲಸವನ್ನೆಲ್ಲ ಮುಗಿಸಿಟ್ಟೇ ಹೋಗ್ತೀನಿ. ನಿಮಗೆ ಯಾವುದೇ ರೀತಿಯ ತೊಂದರೆಯಾಗುವುದಿಲ್ಲ ಎಂದಳು ಜಾಹ್ನವಿ. ನಿನಗೆ ಯಾಕಮ್ಮ ಕೆಲಸ? ನನ್ನ ಮಗ ಕೈ ತುಂಬ ಸಂಪಾದಿಸ್ತಾ ಇದ್ದಾನಲ್ಲ. ಈ ಮುದುಕಿ ಒಬ್ಬಳನ್ನೇ ಮನೇಲಿ ಬಿಟ್ಟು ಹೋಗ್ಬೇಕಾದ ಅಗತ್ಯ ಏನಿದೆ? ನೋಡಮ್ಮ, ನನ್ನ ಕೈಲಿ ಯಾವ ಕೆಲಸನೂ ಆಗಲ್ಲ. ನೀನು ಎಲ್ಲ ಕೆಲಸ ಮುಗಿಸಿ ಹೊರಡಬೇಕು. ಹೌದು, ನಿನ್ನ ಗಂಡ ಒಪ್ಪಿದ್ದಾನ ಎಂದರು ಅತ್ತೆ ರಾಧಮ್ಮ. ಶಿಕ್ಷಕಿ ಆಗಬೇಕು ಅನ್ನೋದು ನಾನು ಕಂಡ ಕನಸು. ಈಗ ನನ್ನ ಮಗನು ಸ್ವಲ್ಪ ದೊಡ್ಡವನಾಗಿದ್ದಾನೆ, ಶಾಲೆಗೆ ಹೋಗ್ತಾನೆ. ನಿಮ್ಮ ಆರೋಗ್ಯವು ಚೆನ್ನಾಗಿದೆ. ಇದನ್ನೆಲ್ಲ ಯೋಚಿಸಿ ನಾನು ಈ ನಿರ್ಧಾರಕ್ಕೆ ಬಂದಿದ್ದೇನೆ. ಇವರನ್ನ ಕೇಳಿದ್ದೇನೆ, ಅವರು ಒಪ್ಪಿದ್ದಾರೆ ಎಂದಳು ಜಾಹ್ನವಿ. ಏನೋ ಈಗಿನ ಹೆಣ್ಮಕ್ಳಿಗೆ ಮನೆಯಲ್ಲಿರೋದು ಅಂದರೆ ಅಲರ್ಜಿ. ಮನೆಯಲ್ಲಿ ಬೇಕಾದ ಅನುಕೂಲವಿದ್ದರೂ ಹೊರಗಡೆ ಹೋಗಿ ದುಡಿಯುವ ಹಠ. ನಿನ್ನ ಗಂಡನೇ ಒಪ್ಪಿದ ಮೇಲೆ ನಂದೇನು, ಏನಾದರೂ ಮಾಡ್ಕೋ ಎಂದು ತಾತ್ಸಾರವಾಗಿ ನುಡಿದ್ರು ರಾಧಮ್ಮ. ಅತ್ತೆಯ ಈ ರೀತಿಯ ಮಾತು ಅಭ್ಯಾಸವಾಗಿದ್ದ ಜಾಹ್ನವಿಗೆ ಏನೂ ಅನ್ನಿಸ್ಲಿಲ್ಲ. ಇದಕ್ಕಿಂತ ಹೆಚ್ಚು ಒಳ್ಳೆಯ ನುಡಿಗಳನ್ನು ಅವಳು ನಿರೀಕ್ಷಿಸಿಯೂ ಇರಲಿಲ್ಲ. ಅವಳು ಆ ಮನೆಗೆ ಮದುವೆಯಾಗಿ ಬಂದು 7 ವರ್ಷಗಳೇ ಕಳೆದಿವೆ. ಸದಾ ತನ್ನ ಕೆಲಸದಲ್ಲಿ ತಲ್ಲೀನಲಾಗಿರುವ ಪತಿ, ಮಡದಿಯ ಕನಸು ಭಾವನೆಗಳಿಗೆ ಯಾವುದೇ ಪ್ರೋತ್ಸಾಹ ನೀಡದ ವ್ಯಕ್ತಿತ್ವ. ಮಡದಿ ಎಂದರೆ ತನ್ನ ಅಗತ್ಯಗಳನ್ನು ಪೂರೈಸಲು ಇರುವ ವ್ಯಕ್ತಿ ಎಂಬ ಭಾವನೆಯುಳ್ಳವನು. ಇನ್ನು ಅತ್ತೆಯಂತೂ ಸದಾಕಾಲ ಜಾಹ್ನವಿಯ ತಪ್ಪುಗಳನ್ನು ಹುಡುಕುವುದರಲ್ಲಿಯೇ ಕಾಲ ಕಳೆಯುವ ಅತೃಪ್ತ ಜೀವ. ಇವರಿಬ್ಬರನ್ನ ಮೆಚ್ಚಿಸಲು ಒದ್ದಾಡುತ್ತಾ ತನ್ನ 6 ವರ್ಷದ ಪುಟ್ಟ ಮಗನ ಜವಾಬ್ದಾರಿಯನ್ನು ಒಬ್ಬಳೇ ನಿಭಾಯಿಸುತ್ತಾ ಇದ್ದ ಜಾಹ್ನವಿಗೆ ಕೆಲವು ತಿಂಗಳ ಹಿಂದೆ ಬರೆದ ಸರ್ಕಾರಿ ಶಿಕ್ಷಕಿಯ ಹುದ್ದೆಗೆ ನಡೆದ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ ಮುಂದಿನ ಸಂದರ್ಶನವೂ ನಡೆದು ಸರ್ಕಾರಿ ಶಿಕ್ಷಕಿಯಾಗಿ ಉದ್ಯೋಗ ದೊರಕಿತ್ತು. ಬಹಳ ಚಿಂತನ ಮಂಥನ ನಡೆಸಿದ ಜಾಹ್ನವಿ ಈ ಅವಕಾಶವನ್ನು ಕೈ ಚೆಲ್ಲದೆ ಹೇಗಾದರೂ ಮನೆಯ ಕರ್ತವ್ಯ ಹಾಗೂ ಕನಸು ಎರಡನ್ನ ನಿಭಾಯಿಸುತ್ತಾ ಕೆಲಸಕ್ಕೆ ಸೇರಬೇಕು ಎಂಬ ನಿರ್ಧಾರಕ್ಕೆ ಬಂದಳು. ತಾನು ಕಂಡ ಬಹುದಿನದ ಕನಸು ನನಸಾಗುವ ಸಂಭ್ರಮದಲ್ಲಿದ್ದಳು ಜಾಹ್ನವಿ. ಅಂತೂ ಇಂತೂ ಜಾಹ್ನವಿ ಕೆಲಸಕ್ಕೆ ತೆರಳುವ ಆ ಸುದಿನ ಬಂದೇ ಬಿಡ್ತು. ಬೆಳಗ್ಗೆ ಬೇಗನೆ ಎದ್ದು ಜಾಹ್ನವಿ ಮೊದಲು ಬೀದಿ ಬಾಗಿಲಿಗೆ ನೀರನ್ನು ಹಾಕಿ ರಂಗೋಲಿಯನ್ನು ಇಟ್ಟಳು. ತಿಂಡಿ ಹಾಗೂ ಅಡುಗೆ ಕೆಲಸವನ್ನು ಮುಗಿಸಿದಳು. ಮಗ, ಪತಿ ಹಾಗೂ ತನಗೆ ಊಟದ ಡಬ್ಬಿಯನ್ನು ತುಂಬಿಸಿದಳು. ಅತ್ತೆಗೆ ಅಡುಗೆಯನ್ನು ತೆಗೆದಿರಿಸಿದಳು. ಕಾಫಿ ತಯಾರಿಸಿ ಫ್ಲಾಸ್ಕ್ನಲ್ಲಿ ಹಾಕಿದಳು. ಪುಟ್ಟ ಮಗ ಶ್ರೇಯಸ್ನನ್ನು ಎಬ್ಬಿಸಿ ಅವನನ್ನು ಶಾಲೆಗೆ ತಯಾರು ಮಾಡಿ ಎಲ್ಲರಿಗೂ ತಿಂಡಿ ನೀಡಿ ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸಿದಳು. ತನ್ನ ನೆಚ್ಚಿನ ಹಸಿರು ಬಣ್ಣದ ಸೀರೆಯನ್ನುಟ್ಟು ಶಾಲೆಗೆ ಹೊರಡಲು ತಯಾರಾದಳು. ತನ್ನ ಪರ್ಸಿನಲ್ಲಿ ಯಾವಾಗಲೂ ಇರ್ತಿದ್ದ ಅಜ್ಜಿ ಹಾಗೂ ಅಪ್ಪ ಅಮ್ಮನ ಫೋಟೋಕ್ಕೆ ಮೊದಲು ನಮಸ್ಕರಿಸಿದಳು. ನಂತರ ದೇವರ ಮನೆಗೆ ಬಂದು ನಮಸ್ಕರಿಸಿ ಆಮೇಲೆ ಅತ್ತೆಯ ಆಶೀರ್ವಾದ ಪಡೆಯಲು ಅವರ ಕಾಲಿಗೆ ಬಾಗಿದಳು. ಏನೋ ಇವತ್ತು ಎಲ್ಲ ಕೆಲಸ ಮುಗಿಸಿ ಉತ್ಸಾಹದಿಂದ ಹೊರಟಿದ್ದೀಯಾ, ನೋಡೋಣ ಎಷ್ಟು ದಿನ ನಡೆಯುತ್ತೆ ಈ ಆಟ ಎಂದರು ಅತ್ತೆ ರಾಧಮ್ಮ. ಹೋಗಿ ಬರ್ತೀನಿ ಅತ್ತೆ ಎಂದು ಅತ್ತೆಗೆ ಹೇಳಿ ಪತಿಗೂ ಹೊರಡುವುದಾಗಿ ತಿಳಿಸಿದ ಜಾಹ್ನವಿ ಮಗನನ್ನ ಕರೆದುಕೊಂಡು ಹೊರಟಳು. ಅತ್ತೆ ಹೇಳಿದ ಮಾತಲ್ಲಿ ಏನೂ ತಪ್ಪಿಲ್ಲ. ಇಂದು ಮೊದಲ ದಿನ, ಸಂಭ್ರಮದಿಂದ ಎಲ್ಲ ಕೆಲಸವನ್ನ ಮಾಡಿ ಮುಗಿಸಿ ಹೊರಟಿದ್ದೇನೆ. ಇದೇ ನನ್ನ ದಿನಚರಿಯಾದಾಗ ಇದೇ ರೀತಿಯ ಉತ್ಸಾಹ ನನ್ನಲ್ಲಿ ಉಳಿಯುವುದೇ ಎಂಬ ಪ್ರಶ್ನೆ ಜಾಹ್ನವಿಯ ಮನದಲ್ಲಿ ಮೂಡಿತು. ದೇವರೇ, ಈ ಮೊದಲ ದಿನದಲ್ಲಿರುವ ಉತ್ಸಾಹ ಹಾಗೂ ಆಸಕ್ತಿಯನ್ನು ನನಗೆ ಪ್ರತಿದಿನವೂ ನೀಡು. ಎಲ್ಲ ಕೆಲಸವನ್ನು ಮಾಡಿ ಶಾಲೆಗೆ ಹೊರಡುವ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ನನ್ನಲ್ಲಿರಲಿ ಎಂದು ಬೇಡಿಕೊಂಡಳು. ಶ್ರೇಯಸ್ನನ್ನು ಅವನ ಶಾಲೆಯಲ್ಲಿ ಬಿಟ್ಟು ಅಲ್ಲಿಂದ ಹತ್ತಿರದಲ್ಲೇ ಇದ್ದ ತನ್ನ ಶಾಲೆಯ ಕಡೆಗೆ ಹೊರಟಳು ಜಾಹ್ನವಿ. ಶಾಲೆಯ ಆವರಣಕ್ಕೆ ಬರುತ್ತಿದ್ದಂತೆ ಅದೇನೋ ಸಂಭ್ರಮ, ಅವರ್ಣನೀಯ ಆನಂದ. ಅಂತೂ ನನ್ನ ಇಷ್ಟು ದಿನದ ಕನಸು ಈಗ ನನಸಾಗಿದೆ. ಸಂತಸದ ಈ ಕ್ಷಣದಲ್ಲಿ ಅಜ್ಜಿ ನನ್ನೊಟ್ಟಿಗೆ ಇರಬೇಕಿತ್ತು ಎಂದುಕೊಂಡ ಜಾಹ್ನವಿಯ ಕಣ್ಣು ಸಂತೋಷದಿಂದ ತುಂಬಿ ಬಂದಿತ್ತು. ಶಾಲೆಯ ಪ್ರಶಾಂತ ವಾತಾವರಣ, ಮೊದಲ ದಿನವೇ ಜಾಹ್ನವಿಯೊಡನೆ ಚೆನ್ನಾಗಿ ಮಾತಾಡಿದ್ದ ಸಹೋದ್ಯೋಗಿಗಳು, ಪುಟ್ಟ ಮಕ್ಕಳೊಡನೆ ಮಾತಾಡುತ್ತಾ ಅವರಿಗೆ ಪಾಠ ಮಾಡುತ್ತಾ ಜಾಹ್ನವಿಗೆ ದಿನ ಕಳೆದದ್ದೇ ತಿಳಿಲಿಲ್ಲ. ಶಾಲೆ ಬಿಡುತ್ತಿದ್ದಂತೆ ಮಗನನ್ನ ಅವನ ಶಾಲೆಯಿಂದ ಕರೆದುಕೊಂಡು ಮನೆ ಸೇರಿದಳು ಜಾಹ್ನವಿ. ಬರುತ್ತಿದ್ದಂತೆಯೇ ಅಡುಗೆ ಮನೆ ಆಕೆಯನ್ನು ಕೈ ಬೀಸಿ ಕರೆದಿತ್ತು. ಮಧ್ಯಾಹ್ನದ ಅಡುಗೆಗಳೆಲ್ಲ ಖಾಲಿಯಾಗಿ ರಾತ್ರಿಗೆ ಏನು ಎಂಬಂತೆ ಪಾತ್ರೆಗಳು ಆಕೆಯನ್ನೇ ನೋಡುತ್ತಾ ಕುಳಿತಿವೆಯೇನೋ ಎಂದು ಭಾಸವಾಯಿತು. ರಾತ್ರಿಯ ಅಡುಗೆ ಮುಗಿಸಿ ಮಗನ ಗೃಹ ಪಾಠಗಳನ್ನೆಲ್ಲ ಮುಗಿಸಿದ ಜಾಹ್ನವಿ ಪತಿ ರಮೇಶನ ದಾರಿಯನ್ನು ಕಾಯ್ತಾ ಇದ್ದಳು. ಕೆಲ ಹೊತ್ತಿನಲ್ಲೇ ಪತಿ ಮನೆಗೆ ಆಗಮಿಸ್ದ. ಜಾಹ್ನವಿ ಉತ್ಸಾಹದಿಂದ, ರೀ, ಶಾಲೆಯಲ್ಲಿ ನನ್ನ ಮೊದಲ ದಿನ ಬಹಳ ಚೆನ್ನಾಗಿತ್ತು. ಶಾಲೆಯ ವಾತಾವರಣ, ಸಹೋದ್ಯೋಗಿಗಳು ಎಲ್ಲ ತುಂಬ ಚೆನ್ನಾಗಿದ್ದಾರೆ ಎಂದಳು. ಹೌದಾ, ಸಂತೋಷ. ರಾತ್ರಿ ಊಟಕ್ಕೆ ಏನು ಮಾಡಿದ್ದೀಯಾ? ಬೇಗ ತಟ್ಟೆ ಹಾಕು ಎಂದ ರಮೇಶ್. ಪತಿಯ ಮಾತನ್ನ ಕೇಳಿ ಜಾಹ್ನವಿಯ ಮನಸ್ಸು ಮುದುಡಿತು. ತನ್ನ ಪಾಲಿಗೆ ಅತ್ಯಂತ ದೊಡ್ಡ ದಿನದ ಅನುಭವವನ್ನು ಹೇಳಲು ಹೊರಟ್ರೆ ಯಾವುದೇ ಆಸಕ್ತಿ ತೋರದ ಪತಿಯ ಮೇಲೆ ಬೇಸರವಾಯಿತು. ಆದರೂ ಪತಿ ಎದುರು ಅದನ್ನು ತೋರ್ಗೊಡದೆ ಎಲ್ಲರಿಗೂ ಊಟಕ್ಕೆ ಬಡಿಸಿ ಅಡುಗೆ ಮನೆಯ ಕೆಲಸಗಳನ್ನೆಲ್ಲ ಮುಗಿಸಿದಾಗ ರಾತ್ರಿ 10 ಗಂಟೆ. ಸುಸ್ತಾಗಿದ್ದರೂ ಮಲಗುವ ಮೊದಲು ಇನ್ನೊಂದು ಕೆಲಸ ಬಾಕಿ ಇತ್ತು. ತನ್ನ ಆಪ್ತ ಸ್ನೇಹಿತ ತನ್ನೆಲ್ಲ ಭಾವನೆಗಳನ್ನು ಮುಕ್ತವಾಗಿ ಕೇಳಿಸಿಕೊಳ್ಳುವ ದಿನಚರಿಯ ಪುಟವನ್ನು ತೆರೆದಳು ಜಾಹ್ನವಿ. ತನ್ನ ಜೀವನದ ಅತ್ಯಂತ ಮಹತ್ವದ ದಿನದ ಪ್ರತಿಯೊಂದು ಕ್ಷಣಕ್ಕೂ ಅಕ್ಷರ ರೂಪವನ್ನು ನೀಡುತ್ತಾ ತನ್ನೆಲ್ಲ ಭಾವನೆಗಳನ್ನು ದಾಖಲಿಸಿದಳು. ತಾನೇ ಬರೆದ ವಿಷಯವನ್ನು ಮತ್ತೊಮ್ಮೆ ಓದಿದಳು. ಸಂತೃಪ್ತಿಯ ನಗು ಆಕೆಯ ಮುಖದಲ್ಲಿ ಮೂಡಿತು. ಗಡಿಯಾರದ ಮುಳ್ಳಿನಂತೆ ಜಾಹ್ನವಿಯ ದಿನಚರಿ ಸ್ವಲ್ಪವೂ ನಿಲ್ಲದೆ ಸಾಗಿತು. ಬಿಡುವಿರದ ದಿನಗಳಲ್ಲೂ ಶಾಲೆಯ ಕೆಲಸ ಆಕೆಗೆ ತುಂಬು ಪ್ರೀತಿಯನ್ನು ನೀಡ್ತಿತ್ತು. ಜಾಹ್ನವಿ ಶಾಲೆಗೆ ಸೇರಿ ಒಂದು ತಿಂಗಳಾಗಿತ್ತು. ಅಂದು ಆಕೆಗೆ ತನ್ನ ಜೀವನದ ಮೊಟ್ಟ ಮೊದಲ ಸಂಬಳ ದೊರಕಿತ್ತು. ತಾನು ಕಷ್ಟಪಟ್ಟು ದುಡಿದ ಹಣ, ಸಂಬಳದ ಚೆಕ್ ನೋಡ್ತಿದ್ದಂತೆಯೇ ಜಾಹ್ನವಿ ಭಾವುಕಳಾದಳು. ಮೊದಲ ಸಂಬಳ ಬಂದ ಸಂಭ್ರಮದಲ್ಲಿ ಜಾಹ್ನವಿ ಅತ್ತೆಗೆ ಸೀರೆ, ಗಂಡನಿಗಾಗಿ ಕೈಗಡಿಯಾರ ಹಾಗೂ ಪುಟ್ಟ ಮಗನಿಗಾಗಿ ಬಟ್ಟೆ, ಆಟದ ಸಾಮಾನನ್ನು ಖರೀದಿಸಿದಳು. ಸಂಭ್ರಮದಿಂದ ಮನೆಗೆ ತಲುಪಿದಳು ಜಾಹ್ನವಿ. ಅವಳ ಸಂಭ್ರಮವನ್ನು ಹಿಮ್ಮಡಿಗೊಳಿಸುವಂತೆ ಪತಿ ರಮೇಶ್ ಆಗಲೇ ಮನೆ ತಲುಪಿದ್ದನು. ಎಂದೂ ಮನೆಗೆ ಬೇಗ ಬರದೇ ಇದ್ದ ಪತಿಯನ್ನು ನೋಡಿ ಜಾಹ್ನವಿಗೆ ಆಶ್ಚರ್ಯವಾಯಿತು. ಅಮ್ಮ, ನಾನು ನಿಮ್ಮೆಲ್ಲರಿಗೂ ಒಂದು ಸಂತೋಷದ ಸಮಾಚಾರ ತಿಳಿಸ್ಬೇಕು. ನನಗೆ ಆಫೀಸ್ನಲ್ಲಿ ಬಡ್ತಿ ದೊರೆತಿದೆ. ಸಂಬಳ ಕೂಡ ಹೆಚ್ಚು ಮಾಡಿದ್ದಾರೆ. ಈ ಸಮಾಚಾರವನ್ನು ತಿಳಿಸೋಣ ಅಂತ ನಾನಿಂದು ಬೇಗ ಮನೆಗೆ ಬಂದಿದ್ದೇನೆ ಎಂದ ರಮೇಶ. ಸಂತೋಷ ಕಣಪ್ಪ, ನೀನು ಮೊದಲಿಂದಲೂ ತುಂಬ ಬುದ್ಧಿವಂತ, ಶ್ರಮಜೀವಿ. ನಿನ್ನ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದೆ. ದೇವರು ನಿನ್ನನ್ನು ಚೆನ್ನಾಗಿಡ್ಲಿ ಎಂದರು ತಾಯಿ ರಾಧಮ್ಮ. ಅಭಿನಂದನೆಗಳು ಎಂದಳು ಜಾಹ್ನವಿ. ಅದೇನು ನಿನ್ನ ಕೈಯಲ್ಲಿ ಅಷ್ಟೆಲ್ಲ ವಸ್ತುಗಳು ಎಂದ ರಮೇಶ. ಅದು ಇಂದು ನನ್ನ ಮೊದಲ ಸಂಬಳ ಬಂದಿದೆ, ಹಾಗಾಗಿ ನಿಮಗೆಲ್ಲ ನನ್ನ ಕಡೆಯಿಂದ ಉಡುಗೊರೆ ತಂದಿದ್ದೇನೆ ಎಂದು ಜಾಹ್ನವಿ ಸಂತಸದಿಂದ ಹೇಳಿದಳು. ನಿನಗೆ ಬರುವ ಅಲ್ಪ ಸಂಬಳದಲ್ಲಿ ಅವನ್ನೆಲ್ಲ ತರಲಿಕ್ಕೆ ಆಗುತ್ತೇನಮ್ಮ ಎಂದು ವ್ಯಂಗ್ಯವಾಡಿದರು ರಾಧಮ್ಮ. ಅತ್ತೆಯ ಮಾತಿನಿಂದ ಬೇಸರವಾದರೂ ಏನೂ ಉತ್ತರಿಸದೆ ಜಾಹ್ನವಿ ತಾನು ತಂದ ಸೀರೆಯನ್ನು ಅತ್ತೆಯ ಕೈಗೆ ಕೊಟ್ಟು ನಮಸ್ಕರಿಸಿದಳು. ಜಾಹ್ನವಿ ನೀಡಿದ ಸೀರೆಯನ್ನು ನೋಡಿದ ರಾಧಮ್ಮ, ಅಯ್ಯೋ, ಈ ಡಿಸೈನ್ ಅಂತೂ ಸ್ವಲ್ಪವೂ ಚೆನ್ನಾಗಿಲ್ಲ, ಹಾಗೆ ಈ ಬಣ್ಣ ಅಂತೂ ನನಗೆ ಒಪ್ಪೋದೇ ಇಲ್ಲ ಎಂದು ಅವಳ ಮುಖಕ್ಕೆ ಹೇಳಿದರು. ಸರಿಯಮ್ಮ, ನಾಳೆ ಬದಲಾಯಿಸಿ ತರ್ತೀನಿ, ನಿಮಗೆ ಯಾವ ಬಣ್ಣ ಬೇಕು ಹೇಳಿ ಎಂದಳು ಜಾಹ್ನವಿ. ಬೇಡಮ್ಮ, ಈ ಸೀರೆ ಹಾಗೇ ಇರಲಿ, ಬೇರೆ ಸೀರೆ ನನಗೆ ಬೇಡ. ನಿನ್ನ ಆಯ್ಕೆ ಅಂದರೆ ನನಗಿಷ್ಟ ಆಗೋಲ್ಲ. ಹೇಗೂ ದೀಪಾವಳಿಗೆ ಕೆಲಸದವಳಿಗೆ ಸೀರೆ ನೀಡಬೇಕು, ಆಗ ಇದನ್ನೇ ಕೊಡೋಣ ಬಿಡು ಎಂದರು ರಾಧಮ್ಮ. ರಾಧಮ್ಮನ ಮಾತಿಗೆ ಏನೆಂದು ಉತ್ತರಿಸಲು ತಿಳಿಯದ ಜಾಹ್ನವಿ ಸುಮ್ಮನಾದಳು. ಪತಿ ರಮೇಶ್ಗಾಗಿ ಪ್ರೀತಿಯಿಂದ ಕೊಂಡ ಕೈಗಡಿಯಾರವನ್ನು ಅವನಿಗೆ ನೀಡಿದಳು ಜಾಹ್ನವಿ. ನೋಡಿ, ನಾನು ತಂದ ಉಡುಗೊರೆ ನಿಮ್ಗೆ ಇಷ್ಟವಾಯ್ತೆ ಎಂದಳು ಜಾಹ್ನವಿ. ಈಗ ನನಗೆ ಸ್ವಲ್ಪ ಕೆಲಸವಿದೆ, ಅದನ್ನ ನಾನು ನಂತರ ನೋಡ್ತೀನಿ, ಅಲ್ಲೇ ಇಡು ಎಂದ ರಮೇಶ ತನ್ನ ಕೆಲಸವನ್ನ ಮುಂದುವರಿಸ್ತಾ. ತಾನು ಪ್ರೀತಿಯಿಂದ ತಂದ ಉಡುಗೊರೆಗಳ ಬದಲಾಗಿ ದೊರೆತ ನೀರಸ ಪ್ರತಿಕ್ರಿಯೆ ಜಾಹ್ನವಿಗೆ ಬಹಳ ಬೇಸರವನ್ನುಂಟು ಮಾಡ್ತು. ಅದನ್ನೇ ಯೋಚಿಸ್ತಾ ಇದ್ದ ಜಾಹ್ನವಿಗೆ ಹಿಂದಿನಿಂದ ಬಂದ ಮಗ ಶ್ರೇಯಸ್ ಗಟ್ಟಿಯಾಗಿ ತಬ್ಬಿಕೊಂಡು, ಅಮ್ಮ, ನೀನ್ ತಂದಿರೋ ಆಟ ಸಾಮಾನು ಸೂಪರ್, ತುಂಬಾ ಚೆನ್ನಾಗಿದೆ, I love you ಅಮ್ಮ ಎಂದ. ತನ್ನ ಪುಟ್ಟ ಕಂದ ಬಾಯಿ ತುಂಬಾ ತನಗೆ ಧನ್ಯವಾದವನ್ನ ಹೇಳಿದ್ದನ್ನ ಕೇಳಿ ಕ್ಷಣದ ಹಿಂದೆ ಇದ್ದ ಬೇಸರವನ್ನ ಮರೆತಳು ಜಾಹ್ನವಿ.
ಇಂದು ಅಜ್ಜಿ ಇರಬೇಕಿತ್ತು. ಈ ಮೊಮ್ಮಗಳು ತನ್ನ ಕಾಲ ಮೇಲೆ ತಾನು ನಿಂತಿದ್ದನ್ನು ಕಂಡು ಅದೆಷ್ಟು ಸಂತೋಷ ಪಡ್ತಾ ಇದ್ದಳೋ ಎಂದು ಎನಿಸಿತು ಜಾಹ್ನವಿಗೆ. ಅಜ್ಜಿಯ ನೆನಪಾಗುತ್ತಲೇ ಮನಸ್ಸು 8 ವರ್ಷದ ಹಿಂದಕ್ಕೆ ಓಡಿ ಹೋಗಿತ್ತು. ಅದೇ ತಾನೇ ಶಿಕ್ಷಕರ ತರಬೇತಿಯನ್ನು ಮುಗಿಸಿದ ಜಾಹ್ನವಿಗೆ ತರಾತುರಿಯಲ್ಲಿ ಮದುವೆ ಮಾಡುವ ಅವಸರದಲ್ಲಿದ್ದರು ಅಜ್ಜಿ ಜಾನಕಮ್ಮ. ಅಜ್ಜಿ, ನನಗಿಷ್ಟು ಬೇಗ ಮದುವೆ ಬೇಡ. ನನ್ನ ಓದು ಈಗ ತಾನೇ ಮುಗ್ದಿದೆ. ನಾನು ಕೆಲಸಕ್ಕೆ ಹೋಗಬೇಕು, ನಿನ್ನನ್ನು ಚೆನ್ನಾಗಿ ನೋಡ್ಕೋಬೇಕು. ನೋಡು, ನನ್ನ ಇಷ್ಟು ವರ್ಷದ ಓದಿನಿಂದ ನಿನಗೆ ಎಂದೂ ಸಹಾಯವನ್ನ ಮಾಡಲು ಆಗಲೇ ಇಲ್ಲ. ಇನ್ಮುಂದೆ ಮನೆಯ ಎಲ್ಲ ಕೆಲಸ ಜವಾಬ್ದಾರಿ ನಂದೇ. ನೀನು ರಾಣಿಯ ಥರ ಕುಳಿತಿಂದಲೇ ಹೇಳು, ಎಲ್ಲ ಕೆಲಸವನ್ನ ನಾನೇ ಮಾಡ್ತೀನಿ ಎಂದಳು ಜಾಹ್ನವಿ. ಬೇಡ, ನೀನೇ ನನ್ನ ರಾಣಿ. ನೋಡು ಜಾನು, ನನಗೂ ಈಗ ಭಾಳ ವಯಸ್ಸಾಯಿತು. ನಾನಿನ್ನು ಎಷ್ಟು ದಿನ ಬದುಕ್ತೀನೋ ಏನೋ ದೇವರೇ ಬಲ್ಲ. ಈಗ ನಿನ್ನ ಶಿಕ್ಷಣ ಕೂಡ ಪೂರ್ತಿಯಾಯಿತು. ನಾನೀಗ ಓಡಾಡ್ಕೊಂಡಿದ್ದಾಗಲೇ ನಿನ್ನ ಮದುವೆಯನ್ನು ಮುಗಿಸ್ಬಿಡ್ತೀನಿ. ಇಲ್ಲಿಂದ ಹೊರಡುವಾಗ ನಾನು ನೆಮ್ಮದಿಯಾಗಿ ಹೊರಡಲು ಬಯಸುತ್ತೇನೆ. ನೀನು ಸಂತೋಷವಾಗಿ ನಿನ್ನ ಗಂಡನ ಮನೆ ಸೇರಿದರೆ ಅದಕ್ಕಿಂತ ಹೆಚ್ಚು ನನಗೇನು ಬೇಡಮ್ಮ ಎಂದರು ಜಾನಕಮ್ಮ. ಅಜ್ಜಿ, ಹೆಣ್ಣಿಗೆ ಮದುವೆ ಆದ್ರೇನೆ ಸಂತೋಷನ? ಹಾಗೇನು ಇಲ್ವಲ್ಲ. ನೋಡು ಅಜ್ಜಿ, ಈಗ ನಾನು ನಿನ್ನ ಜೊತೆಗೆ ಎಷ್ಟು ಸಂತೋಷವಾಗಿದ್ದೀನಿ. ನನಗೆ ಸ್ವಲ್ಪ ಸಮಯ ಆರಾಮಾಗಿ ಇರಲು ಬಿಡು ಎಂದಳು ಜಾಹ್ನವಿ. ಆಗಲ್ಲ ಜಾನು, ಎಷ್ಟು ದಿನ ಅಂತ ನೀನು ಒಂಟಿಯಾಗಿರ್ತೀಯಾ? ಈ ಜೀವನದ ಪಯಣಕ್ಕೊಬ್ಬ ಜೊತೆಗಾರನಿದ್ರೆ ಆ ಸಂತೋಷವೇ ಬೇರೆ. ಮತ್ತೆ ನೀನು ಚಿಕ್ಕವಳಿದ್ದಾಗಲೇ ನಿನ್ನ ತಂದೆ ತಾಯಿ ಈ ಲೋಕವನ್ನು ತ್ಯಜಿಸಿದ್ರಲ್ಲ, ಆಗ ನನಗಾದ ನೋವು ಅಷ್ಟಿಷ್ಟಲ್ಲ. ನಿನ್ನ ಮುಖವನ್ನು ನೋಡಿಕೊಂಡು ಬದುಕ್ತೆ. ಆ ದೇವರಲ್ಲಿ ನಾನು ಕೇಳ್ಕೊಂಡದ್ದು ಒಂದೇ, ಜಾಹ್ನವಿಯ ಮದುವೆ ಆಗುವವರೆಗಾದರೂ ನನಗೆ ಆಯುಸ್ ಕೊಡು ಎಂದು. ಆ ದೇವರು ನನ್ನ ಪ್ರಾರ್ಥನೆಯನ್ನು ಕೇಳಿ ಇಷ್ಟು ದಿವಸವೂ ನನಗೆ ಆಯುಸ್ ಕೊಟ್ಟಿದ್ದಾನೆ. ನಾನಿನ್ನು ತಡ ಮಾಡುವುದು ಸರಿಯಲ್ಲ. ಈಗ ನನಗೆ ಬಹಳ ವಯಸ್ಸಾಗಿದೆ. ನಿನಗೊಂದು ಒಳ್ಳೆಯ ಮನೆ ಸಿಕ್ಕರೆ ನೆಮ್ಮದಿಯಾಗುತ್ತದೆ. ಮಗಳೇ, ನೀನು ಒಮ್ಮೆ ಆ ಹುಡುಗನನ್ನು ನೋಡು. ಒಳ್ಳೆಯ ಕೆಲಸವಿದೆ. ನಿನಗೆ ಒಪ್ಪಿಗೆ ಆಗದೆ ಇದ್ದರೆ ನಾನು ಒತ್ತಾಯ ಮಾಡೋದಿಲ್ಲ ಎಂದರು ಜಾನಕಮ್ಮ. ಆದರೆ ಅಜ್ಜಿ, ನನಗೆ ಶಿಕ್ಷಕಿಯಾಗುವ ಕನಸಿದೆ, ಅದಕ್ಕೇನು ಮಾಡೋಣ ಎಂದಳು ಜಾಹ್ನವಿ. ಅದಕ್ಕೇನು, ನೀನು ಮದುವೆಯ ನಂತರವೂ ನಿನ್ನ ಕೆಲಸವನ್ನು ಮುಂದುವರಿಸ್ಬೋದಲ್ವಾ ಎಂದರು ಅಜ್ಜಿ. ಅಜ್ಜಿಯ ಪರಿಸ್ಥಿತಿಯ ಬಗ್ಗೆ ಪೂರ್ತಿಯಾಗಿ ಅರಿವಿದ್ದ ಜಾಹ್ನವಿಗೆ ಅವರ ಮುಂದೆ ಇನ್ನೂ ಹಠ ಮಾಡುವುದು ಸರಿಯಲ್ಲ ಎಂದು ತಿಳಿಯಿತು. ತನಗಾಗಿ ಜೀವ ಸವಿಸಿದ ಈ ಜೀವದ ಋಣ ತೀರಿಸುವುದು ಆಗದ ಮಾತು. ಕೊನೆ ಪಕ್ಷ ಅವರಿಗೆ ನೆಮ್ಮದಿ ಸಿಗಬೇಕೆಂದರೆ ತಾನು ಮದುವೆ ಆಗಲೇಬೇಕು ಎಂದು ನಿರ್ಧರಿಸಿದಳು ಜಾಹ್ನವಿ. ಆಯ್ತಜ್ಜಿ, ನಿನ್ನ ಮನದಂತೆ ಆಗಲಿ ಎಂದಳು ಜಾಹ್ನವಿ. ಜಾಹ್ನವಿಯ ಮಾತನ್ನ ಕೇಳಿದ ಜಾನಕಮ್ಮ ಉತ್ಸಾಹದಿಂದ ಮೊಮ್ಮಗಳ ಮದುವೆಯ ತಯಾರಿಗೆ ತೊಡಗಿದ್ರು. ರಮೇಶ್ ಹಾಗೂ ರಾಧಮ್ಮ ಜಾಹ್ನವಿಯನ್ನ ನೋಡಲು ಆಕೆಯ ಮನೆಗೆ ಬಂದರು. ರಮೇಶ್ನನ್ನ ನೋಡುವ ಮೊದಲೇ ಅಜ್ಜಿಗೆ ಒಪ್ಪಿಗೆ ಇದ್ರೆ ಈ ಸಂಬಂಧವನ್ನು ಒಪ್ಪುವುದು ಎಂದೇ ಜಾಹ್ನವಿ ನಿರ್ಧರಿಸಿದ್ದಳು. ಎರಡೂ ಮನೆಯವರಿಗೂ ಸಂಬಂಧ ಒಪ್ಪಿಗೆಯಾಗಿ ಮದುವೆ ನಿಶ್ಚಯವಾಯಿತು. ಒಳ್ಳೆಯ ಕೆಲಸದಲ್ಲಿದ್ದ ವಿದ್ಯಾವಂತ ರಮೇಶ ಜಾಹ್ನವಿಗೆ ಒಳ್ಳೆಯ ಜೋಡಿ, ಇಬ್ಬರು ಸಂತೋಷವಾಗಿರ್ತಾರೆ ಎಂದು ತಿಳಿದಿದ್ದರು ಜಾನಕಮ್ಮ. ಹುಡುಗಿ ನೋಡಿ ಒಂದು ತಿಂಗಳಲ್ಲೇ ಮದುವೆಯ ದಿನವನ್ನು ನಿಶ್ಚಯಿಸಲಾಯಿತು. ರಮೇಶ್ನೊಡನೆ ಹೆಚ್ಚು ಮಾತಾಡಲು ಜಾಹ್ನವಿಗೆ ಅವಕಾಶವೇ ಸಿಗಲಿಲ್ಲ. ಜಾಹ್ನವಿ ಹಾಗೂ ರಮೇಶ್ ಮದುವೆ ಅದ್ದೂರಿಯಾಗಿ ನೆರವೇರಿತು. ಅಜ್ಜಿಯ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ತನ್ನ ವಯಸ್ಸನ್ನ ಮರೆತ ಜಾನಕಮ್ಮ ಮದುವೆ ಮನೆಯಲ್ಲಿ ಚಟುವಟಿಕೆಯಿಂದ ಓಡಾಡಿದರು. ಜಾಹ್ನವಿಯನ್ನ ಗಂಡನ ಮನೆಗೆ ಕಳಿಸುವಾಗ ಭಾವುಕರಾದರು. ಜಾನು, ಹೊಸ ಮನೆಗೆ ಹೊಸ ಜೀವನಕ್ಕೆ ಕಾಲಿಡ್ತಿದ್ದೀಯ. ನಿನ್ನ ಗಂಡ ಹಾಗೂ ಅತ್ತೆಯ ಮನಸ್ಸನ್ನು ನೋಯಿಸದೆ ಲಕ್ಷ್ಮಿಯಾಗಿ ಆ ಮನೆಯನ್ನು ಬೆಳಗು. ಎಲ್ಲರೊಂದಿಗೂ ನಗು ನಗುತ್ತಾ ಮಾತಾಡುವ ನಿನಗೆ ಅಲ್ಲಿ ಹೊಂದ್ಕೊಳ್ಳುವುದು ಖಂಡಿತ ಕಷ್ಟವಾಗುವುದಿಲ್ಲ. ಈ ಅಜ್ಜಿಯ ಬೆಂಬಲ ನಿನಗೆ ಸದಾ ಇರುತ್ತೆ. ಶುಭವಾಗಲಿ ಮಗಳೇ, ಹೋಗ್ಬಾ ಎಂದು ಜಾಹ್ನವಿಯನ್ನ ತಬ್ಬಿಕೊಂಡು ಅತ್ತರು ಜಾನಕಮ್ಮ. ಇತ್ತ ಜಾಹ್ನವಿಯ ಕಣ್ಣುಗಳು ತುಂಬಿ ಬಂದಿತ್ತು. ಆಕೆಗೆ ಅಜ್ಜಿಯದೇ ಚಿಂತೆ. ತಾನು ಮನೆಯಿಂದ ಹೊರಟ್ರೆ ಅಜ್ಜಿ ಒಬ್ಬರೇ ಆಗ್ತಾರಲ್ಲ ಎಂಬ ಯೋಚನೆ. ಅಜ್ಜಿ, ನೀನು ನನ್ನೊಂದಿಗೆ ಬಾ, ಇಲ್ಲಿ ಒಬ್ಳೆ ಹೇಗಿರ್ತೀಯಾ ಎಂದಳು ಜಾಹ್ನವಿ. ಇಲ್ಲ ಮಗು, ನೀನಿನ್ನು ಆ ಮನೆಗೆ ಹೊಸಬಳು. ಈಗಲೇ ನಾನು ನಿನ್ನ ಜೊತೆ ಬರುವುದು ಸರಿಯಿಲ್ಲ. ನೀನು ನನ್ನ ಬಗ್ಗೆ ಚಿಂತೆ ಮಾಡಬೇಡ. ಅನಾಥೋ ದೈವರಕ್ಷಕ, ಆ ದೇವರು ನನ್ನ ಜೊತೆ ಇದ್ದಾನೆ. ನನ್ನ ಚಿಂತೆ ಬಿಡು. ನೀನಿನ್ನು ನಗು ನಗುತ್ತಾ ನಿನ್ನ ಗಂಡನ ಮನೆಗೆ ಹೊರಡು ಎಂದರು ಜಾನಕಮ್ಮ. ರಮೇಶ್ ಮನೆ ಸೇರಿದಳು ಜಾಹ್ನವಿ. ಹೊಸ ವಾತಾವರಣ, ಹೊಸ ಜನರೊಡನೆ ಹೊಂದಿಕೊಳ್ಳಲು ಆಕೆಗೆ ಕೆಲವು ಸಮಯ ಹಿಡಿಯಿತು. ಸದಾ ಒಂದಿಲ್ಲೊಂದು ಕೊಂಕು ಮಾತಾಡುವ ಅತ್ತೆ, ತನ್ನ ಕೆಲಸದಲ್ಲಿ ವ್ಯಸ್ತನಿರುವ ಭಾವನಾರಹಿತ ಪತಿ, ಇದೇ ತನ್ನ ಜೀವನ ಎಂದು ಕೆಲವು ತಿಂಗಳುಗಳಲ್ಲಿಯೇ ಮನಗಂಡಿದ್ದಳು ಜಾಹ್ನವಿ. ತಾಯಿಯ ನೆನಪೇ ಇರದ ಜಾಹ್ನವಿ ಅತ್ತೆಯಲ್ಲಿ ತಾಯಿಯನ್ನ ಕಾಣಬೇಕೆಂದು ಬಯಸಿದ್ದಳು. ತನ್ನ ಹಾಗೂ ಪತಿಯ ಸಂಬಂಧ ಆತ್ಮೀಯ ಸ್ನೇಹಿತರಂತಿರಬೇಕು, ತನ್ನ ಅಂತರಂಗವನ್ನು ಅವನಲ್ಲಿ ಬಿಚ್ಚಿಡಬೇಕು ಎಂಬ ಜಾಹ್ನವಿಯ ಕನಸು ಕನಸಾಗಿ ಉಳಿದಿತ್ತು. ಆದರೆ ಅಜ್ಜಿಯ ಎದುರು ಮಾತ್ರ ಸುಖದ ಮುಖವಾಡ ಹಾಕಿಕೊಂಡು ನಗು ನಗುತ್ತಾ ತನ್ನ ಅತ್ತೆ ಹಾಗೂ ಗಂಡನ ಬಗ್ಗೆ ಹೇಳ್ತಾ ಇದ್ದಳು ಜಾಹ್ನವಿ. ಮಗ ಶ್ರೇಯಸ್ನ ಆಗಮನ ಜಾಹ್ನವಿ ಜೀವನಕ್ಕೊಂದು ಚಂದದ ತಿರುವು ನೀಡಿತು. ಆದರೆ ಶ್ರೇಯಸ್ ಹುಟ್ಟಿದ ಕೆಲವೇ ತಿಂಗಳಲ್ಲಿ ಅಜ್ಜಿ ಇಹಲೋಕವನ್ನು ತ್ಯಜಿಸಿದ್ರು. ಆ ಆಘಾತದಿಂದ ಹೊರಬರಲು ಜಾಹ್ನವಿಗೆ ತಿಂಗಳುಗಳೇ ಹಿಡಿಯಿತು. ಹುಟ್ಟಿದಾಗಿನಿಂದ ಅವಳ ಪ್ರಪಂಚವೇ ಆಗಿದ್ದ ಅಜ್ಜಿ ಇನ್ನಿಲ್ಲ ಎಂಬ ಸತ್ಯವನ್ನು ಒಪ್ಪಿಕೊಳ್ಳಲು ಕಷ್ಟವಾಗಿತ್ತು. ಆದರೆ ಪುಟ್ಟ ಮಗು ಜಾಹ್ನವಿಯ ಮನಕ್ಕೆ ಸಂತಸವನ್ನ ನೀಡುತ್ತಿತ್ತು. ಶ್ರೇಯಸ್ನ ನಗುವಿನಲ್ಲಿ ತನ್ನ ದುಃಖವನ್ನ ಮರೆಯುತ್ತಿದ್ದಳು ಜಾಹ್ನವಿ. ಆರಕ್ಕೇರದೆ ಮೂರಕ್ಕೆ ಇಳಿಯದೆ ಜಾಹ್ನವಿಯ ಸಂಸಾರ ಸಾಗಿತ್ತು. ಮಗ ಶ್ರೇಯಸ್ ಶಾಲೆಗೆ ಹೋಗುವ ವಯಸ್ಸಿನವನಾಗಿದ್ದ. ಅದೊಂದು ದಿನ ವೃತ್ತಪತ್ರಿಕೆಯಲ್ಲಿ ಕಂಡ ಪ್ರಕಟಣೆ ಜಾಹ್ನವಿಯನ್ನ ಸೆಳೆದಿತ್ತು. ಶಿಕ್ಷಕರ ನೇಮಕಾತಿಗೆ ನಡೆಯುವ ಪರೀಕ್ಷೆಯ ಪ್ರಕಟಣೆ ಅದಾಗಿತ್ತು. ತಾನು ಹಿಂದೊಮ್ಮೆ ಕಂಡ ಕನಸು ಈಗಲಾದರೂ ನನಸಾಗಿಸಬೇಕೆಂಬ ಆಸೆ ಜಾಹ್ನವಿಗೆ ಮೂಡಿತು. ಪತಿಯ ಒಪ್ಪಿಗೆ ಪಡೆದು ಜಾಹ್ನವಿ ಪರೀಕ್ಷೆ ಬರೆಯಲು ತಯಾರಿ ನಡೆಸಿದಳು. ಬೆಳಗಿನ ಇಡೀ ದಿನ ಮನೆಯ ಕೆಲಸದಲ್ಲೇ ಇರ್ತಿದ್ದ ಜಾಹ್ನವಿ ಮಧ್ಯರಾತ್ರಿಯವರೆಗೂ ಪರೀಕ್ಷೆಗಾಗಿ ಓದ್ತಾ ಇದ್ದಳು. ಆಕೆಯ ಕಷ್ಟಕ್ಕೆ ಉತ್ತಮ ಫಲವೇ ದೊರಕಿತ್ತು. ಜಾಹ್ನವಿ ಶಿಕ್ಷಕಿಯ ಹುದ್ದೆಗೆ ಆಯ್ಕೆಯಾಗಿದ್ದಳು. ಮಗನ ಜನನದ ನಂತರ ಆಕೆಯ ಜೀವನದ ಅತ್ಯಂತ ಸಂತಸದ ದಿನ ಅದಾಗಿತ್ತು. ಆದರೆ ಆಕೆಯ ಸಂತಸದಲ್ಲಿ ಪಾಲ್ಗೊಳ್ಳಲು ಜೊತೆಗಾರರು ಇರಲಿಲ್ಲ. ಆಕೆ ತನ್ನ ಸಂತಸವನ್ನ ತನ್ನ ಪ್ರೀತಿಯ ಡೈರಿಯಲ್ಲಿ ಬರೆದಿಟ್ಟಳು. ತನ್ನ ಭಾವನೆಗಳನ್ನೆಲ್ಲ ವ್ಯಕ್ತಪಡಿಸಲು ಜಾಹ್ನವಿ ಕಂಡುಕೊಂಡ ಮಾರ್ಗ ಅದನ್ನ ಪದಗಳಲ್ಲಿ ಚಿತ್ರಿಸುವುದು. ಏ ಜಾಹ್ನವಿ, ಗಂಟೆ 8 ಆಯ್ತು, ಅದ್ಯಾವಾಗ ಊಟಕ್ಕೆ ಬಡಿಸ್ತೀಯೇ? ಸಂಬಳ ಬಂದಿದೆ ಅನ್ನೋ ಸಂತೋಷದಲ್ಲಿ ಮನೆ ಕೆಲಸ ಮರಿಬೇಡ ಎಂಬ ಅತ್ತೆಯ ಧ್ವನಿ ಕೇಳಿ ವಾಸ್ತವಕ್ಕೆ ಬಂದಳು ಜಾಹ್ನವಿ. ಎಲ್ಲ ಸಮಸ್ಯೆಗಳ ನಡುವೆಯೂ ಜಾಹ್ನವಿಯ ವೃತ್ತಿ ಜೀವನ ತುಂಬ ಚೆನ್ನಾಗಿ ಸಾಗಿತ್ತು. ಮಕ್ಕಳು ಸರ್ಕಾರಿ ಶಾಲೆಗಳತ್ತ ಮುಖ ಮಾಡುವಂತೆ ಮಾಡುವಲ್ಲಿ ಜಾಹ್ನವಿ ಪ್ರಮುಖ ಪಾತ್ರ ವಹಿಸಿದಳು.
ಸುತ್ತಮುತ್ತಲಿರುವ ಪೋಷಕರ ಮನವೊಲಿಸಿ ಶಾಲೆಯಲ್ಲಿ ಸಿಗುವ ಉಚಿತ ಊಟ, ಸಮವಸ್ತ್ರ ಹಾಗೂ ಶಿಕ್ಷಣದಿಂದಾಗಿ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಆಗುವ ಬದಲಾವಣೆಯನ್ನು ಅವರಿಗೆ ತಿಳಿಸಿ ಹೇಳಿದಳು. ಶಾಲೆಯ ಇತರ ಸಹ ಶಿಕ್ಷಕರೊಡಗೂಡಿ ದಾನಿಗಳನ್ನು ಭೇಟಿಯಾಗಿ ತನ್ನ ಶಾಲೆಗೆ ಉತ್ತಮ ಸೌಲಭ್ಯಗಳನ್ನು ದೊರಕುವಂತೆ ಮಾಡಿಕೊಂಡಳು ಜಾಹ್ನವಿ. ನಿಧಾನವಾಗಿ ಸರ್ಕಾರಿ ಶಾಲೆಗೆ ಬರುವ ಮಕ್ಕಳ ಸಂಖ್ಯೆಯು ಹೆಚ್ಚಿತು. ಶಾಲೆಯಲ್ಲಿ ಜಾಹ್ನವಿಗೆ ಉತ್ತಮ ಹೆಸರು ದೊರಕಿತು. ಜಾಹ್ನವಿ ಮಕ್ಕಳ ನೆಚ್ಚಿನ ಶಿಕ್ಷಕಿ ಆದಳು. ಪೋಷಕರಲ್ಲಿ ಜಾಹ್ನವಿಯ ಬಗ್ಗೆ ಗೌರವ ಬೆಳೆಯಿತು. ಈ ಕೆಲಸದಿಂದ ಜಾಹ್ನವಿಗೆ ಸಿಗುತ್ತಿದ್ದ ಆತ್ಮತೃಪ್ತಿ ಪದಗಳಲ್ಲಿ ವರ್ಣಿಸಲಾಗದು. ದಿನಗಳು ಒಂದೇ ರೀತಿಯಲ್ಲಿ ಸಾಗುತ್ತಿತ್ತು. ಪುಟ್ಟ ಶ್ರೇಯಸ್ ಈಗ 10ನೇ ತರಗತಿ ಮುಗಿಸಿ ಕಾಲೇಜು ಮೆಟ್ಟಿಲು ಹತ್ತಲು ತಯಾರಾಗಿದ್ದ. ರಾಧಮ್ಮನಿಗೆ ವಯಸ್ಸಾಗಿದ್ದರೂ ಅವರ ಮಾತಿನ ರೀತಿ ನೀತಿ ಏನು ಬದಲಾಗಿರಲಿಲ್ಲ. ರಮೇಶ್ ದಿನದಿಂದ ದಿನಕ್ಕೆ ಮತ್ತೂ ಹೆಚ್ಚಿನ ಆಫೀಸ್ ಕೆಲಸಗಳಲ್ಲಿಯೇ ಸಮಯ ಕಳೆಯುತ್ತಿದ್ದ. ಈ ಎಲ್ಲ ಬೆಳವಣಿಗೆಗೂ ಜಾಹ್ನವಿ ಹೊಂದಿಕೊಂಡಿದ್ದಳು. ಅದೊಂದು ದಿನ ಜಾಹ್ನವಿ ಶಾಲೆಯಿಂದ ಬರುವಾಗ ರಮೇಶ್ ಮನೆಯಲ್ಲಿದ್ದ. ಯಾಕೋ ಮನೆಗೆ ಬೇಗ ಬಂದಿದ್ದಾರೆ ಎಂದು ಮನಸ್ಸಿನಲ್ಲಿ ಎಣಿಸಿದ್ರು ಯಾಕೆ ಎಂದು ಕೇಳಲು ಹೋಗಲಿಲ್ಲ ಜಾಹ್ನವಿ. ಸ್ವಲ್ಪ ಸಮಯದ ನಂತರ ಜಾಹ್ನವಿಯ ಬಳಿ ಬಂದ ರಮೇಶ, ಜಾಹ್ನವಿ, ನಿನ್ನಲ್ಲಿ ಒಂದು ವಿಷಯ ಹೇಳಬೇಕು. ನನಗೆ ನನ್ನ ಕಂಪನಿಯಿಂದ ಪಿಂಕ್ ಸ್ಲಿಪ್ ನೀಡಿದ್ದಾರೆ. ಹಗಲು ಇರುಳು ಕಷ್ಟಪಟ್ಟು ಕೆಲಸ ಮಾಡಿದ್ದಕ್ಕೆ ಒಳ್ಳೆಯ ಬಹುಮಾನವನ್ನೇ ಕೊಟ್ಟಿದ್ದಾರೆ. ಯಾವುದೇ ರೀತಿಯ ಸರಿಯಾದ ಕಾರಣ ನೀಡದೆ ಕೆಲಸದಿಂದ ತೆಗೆದಾಕಿದ್ದಾರೆ ಎಂದು ಹೇಳುವಾಗ ಗದ್ಗದಿತನಾಗಿದ್ದ ರಮೇಶ. ರಮೇಶನ ಮಾತು ಕೇಳಿ ಜಾಹ್ನವಿಗೆ ಆಶ್ಚರ್ಯವಾಯಿತು. ತನ್ನ ಕೆಲಸವನ್ನ ಬಹಳ ನಿಯತ್ತಾಗಿ ಮಾಡುತ್ತಿದ್ದ ರಮೇಶನಂತವರಿಗೆ ಈ ರೀತಿಯ ಎಂದು ಬೇಸರವಾಯಿತು. ಯೋಚನೆ ಮಾಡಬೇಡಿ, ನಿಮ್ಮ ವಿದ್ಯಾರ್ಹತೆ ಹಾಗೂ ಅನುಭವಕ್ಕೆ ಹೊಸ ಕೆಲಸ ಸಿಗುತ್ತದೆ ಎಂದು ಸಮಾಧಾನ ಹೇಳಿದ್ದಳು ಜಾಹ್ನವಿ. ಇಲ್ಲ, ಈ ಮಧ್ಯ ವಯಸ್ಸಿನಲ್ಲಿ ಕೆಲಸ ಸಿಗುವುದು ಅಷ್ಟು ಸುಲಭವಲ್ಲ, ಮುಂದೇನು ಎಂಬ ಯೋಚನೆಯಾಗಿದೆ ಎಂದ ರಮೇಶ. ತಾನಾಗಿಯೇ ಹೆಚ್ಚು ಮಾತಾಡದ ಬೆರೆಯದ ರಮೇಶ ಇಂದು ತನ್ನ ಕಷ್ಟದಲ್ಲಿ ಜಾಹ್ನವಿಯಿಂದ ಸಾಂತ್ವನ ಬಯಸುತ್ತಿದ್ದಾನೆ ಎಂಬುದು ಅವಳಿಗೆ ಸ್ಪಷ್ಟವಾಗಿತ್ತು. ಇಂತಹ ಸಮಯದಲ್ಲಿ ತಾನು ತನ್ನ ಕೈಲಾದ ಸಮಾಧಾನದ ಮಾತಾಡಿದಳು. ಚಿಂತಿಸಬೇಡಿ, ಖಂಡಿತ ನಿಮಗೆ ಕೆಲಸ ಸಿಗುತ್ತದೆ. ಸ್ವಲ್ಪ ತಡವಾದ್ರೇನಂತೆ, ಇಷ್ಟು ದಿವಸ ಕಷ್ಟಪಟ್ಟು ಕೆಲಸ ಮಾಡಿದ್ದೀರಿ, ಒಂದೆರಡು ತಿಂಗಳು ಮನೆಯಲ್ಲಿ ಆರಾಮಾಗಿರಿ. ದಿನನಿತ್ಯದ ಖರ್ಚಿಗೆ ಹೇಗೂ ನನ್ನ ಸಂಬಳದಲ್ಲಿಯೇ ಆಗುತ್ತದೆ. ಶ್ರೇಯಸ್ನ ಕಾಲೇಜ್ ಫೀಸ್ ಕೂಡ ಕಟ್ಟಾಗಿದೆ. ಯೋಚನೆ ಮಾಡಬೇಡಿ, ನಾನಿದ್ದೀನಿ ಎಂದಳು ಜಾಹ್ನವಿ. ನೋಡೋಣ ಎನ್ನುತ್ತಾ ತಾಯಿಗೆ ವಿಷಯ ತಿಳಿಸಲು ಹೊರಟ ರಮೇಶ. ಏನು ಹೇಳ್ತಾ ಇದ್ದೀಯಾ, ಕೆಲಸ ಹೋಯ್ತಾ? ಹಾಗಾದರೆ ಇನ್ಮೇಲೆ ತಿಂಗಳ ಸಂಬಳ ಸಿಗೋಲ್ಲ, ನಮ್ಮ ಜೀವನಕ್ಕೆ ಏನು ಮಾಡೋದು, ನನ್ನ ಔಷಧಿಗೆ ಹಣ ಯಾರು ಕೊಡ್ತಾರೆ ಎಂದು ಜೋರು ಸ್ವರದಲ್ಲಿ ಹೇಳಿದರು ರಾಧಮ್ಮ. ಅಯ್ಯೋ ಅಮ್ಮ, ನನ್ನ ಬಳಿ ಉಳಿತಾಯದ ಹಣವಿದೆ, ಜಾಹ್ನವಿಗೆ ಕೂಡ ತಿಂಗಳ ಸಂಬಳ ಸಿಗುತ್ತಿದೆಯಲ್ಲ, ನಿನಗೇನು ಕಡಿಮೆ ಮಾಡೋದಿಲ್ಲ ಎಂದ ರಮೇಶ. ನಿನ್ನ ಹೆಂಡತಿ ಸಂಬಳದಲ್ಲಿ ನಾನು ಊಟ ಮಾಡಲ್ಲ ಕಣೋ, ಬೇಗ ಒಂದು ಕೆಲಸ ಹುಡುಕು ತಿಳಿತಾ ಎಂದರು ರಾಧಮ್ಮ. ಇಂತಹ ಸಂದರ್ಭದಲ್ಲೂ ಕೂಡ ಮಗನಿಗೆ ಸಮಾಧಾನ ಹೇಳದ ತಾಯಿಯ ಈ ವರ್ತನೆ ರಮೇಶನಿಗೆ ಬೇಸರವನ್ನುಂಟು ಮಾಡಿತ್ತು. ರಮೇಶ್ ಎಲ್ಲಿಯಾದರೂ ಕೆಲಸ ಸಿಗ್ಬೋದೇ ಎಂದು ತನ್ನ ಪ್ರಯತ್ನವನ್ನೆಲ್ಲ ಮಾಡ್ತಿದ್ದ. ಆದರೆ ಆತ ಎಣಿಸಿದಂತೆ ಅವನ ಅನುಭವಕ್ಕೆ ತಕ್ಕದಾದ ಕೆಲಸ ಎಲ್ಲೂ ಸಿಗ್ತಿರಲಿಲ್ಲ.
ರಮೇಶನಿಗೆ ಮನೆಯಲ್ಲೇ ಕುಳಿತು ದಿನ ಕಳೆಯುವುದು ಕಷ್ಟಕರವಾಗಿತ್ತು. ಜೊತೆಗೆ ತಾಯಿಯ ಕೊಂಕು ಮಾತುಗಳು ಅವನಿಗೆ ಮಾನಸಿಕ ಒತ್ತಡವನ್ನ ನೀಡುತ್ತಿತ್ತು. ರಮೇಶ್ ಸರಿಯಾಗಿ ರಾತ್ರಿ ನಿದ್ದೆ ಮಾಡ್ತಿಲ್ಲವೆಂದು ಕೆಲವು ದಿನಗಳಿಂದ ಗಮನಿಸ್ತಾ ಇದ್ದಳು ಜಾಹ್ನವಿ. ಮನೆಯಲ್ಲಿ ಸುಮ್ಮನೆ ಕುಳಿತರೆ ರಮೇಶ್ಗೆ ಖಂಡಿತ ಖಿನ್ನತೆ ಉಂಟಾಗುವುದು ಎಂದು ಆಕೆಗೆ ತಿಳಿದಿತ್ತು. ಬಹಳ ಯೋಚಿಸಿದ ಜಾಹ್ನವಿ ರಮೇಶ್ಗೆ ಒಂದು ಉಪಾಯವನ್ನ ಸೂಚಿಸಿದಳು. ನಾನು ಒಂದು ಮಾತು ಹೇಳ್ತೀನಿ, ನನಗೆ ನೆನಪಿರುವಂತೆ ನೀವು ಯಾವಾಗಲೂ ಒಮ್ಮೆ ನನ್ನಲ್ಲಿ ಹೇಳಿದ್ರಿ, ನಿಮಗೆ ಚಿಕ್ಕಂದಿನಿಂದಲೂ ಸಂಗೀತದಲ್ಲಿ ಆಸಕ್ತಿ ಇತ್ತು ಅಂತ. ಆದರೆ ಮನೆಯಲ್ಲಿ ಯಾರೂ ಸಹಕರಿಸದ ಕಾರಣ ಅದನ್ನು ಕಲಿಯಲು ಆಗಿರಲಿಲ್ಲ. ಮುಂದೆ ಶಾಲಾ ಕಾಲೇಜಿನಲ್ಲಿ ನೀವು ಹಾಡಿನಲ್ಲಿ ಅನೇಕ ಬಹುಮಾನಗಳನ್ನು ಗಳಿಸಿದ್ರಿ. ಆದರೆ ನಂತರ ಅದನ್ನು ಮುಂದುವರಿಸ್ಕೊಂಡು ಹೋಗಲು ಆಗಲಿಲ್ಲ. ಹಾಗೆಯೇ ಶಾಸ್ತ್ರೀಯ ಸಂಗೀತದ ಶಿಕ್ಷಣವನ್ನು ಪಡೆಯಲು ಕೂಡ ಆಗಿರಲಿಲ್ಲ. ನೀವೇಕೆ ಮತ್ತೊಮ್ಮೆ ಸಂಗೀತವನ್ನು ಕಲಿಯಲು ಪ್ರಾರಂಭಿಸಬಾರ್ದು ಎಂದಳು ಜಾಹ್ನವಿ. ಸಂಗೀತ ನನ್ನ ಕನಸಾಗಿತ್ತು ನಿಜ. ಒಳ್ಳೆಯ ಹಾಡುಗಾರನಾಗಬೇಕೆಂಬ ಬಯಕೆ ನನಗಿತ್ತು. ಆದರೆ ನಾನು ಈ ವಯಸ್ಸಿನಲ್ಲಿ ಸಂಗೀತ ಕಲಿಯುವುದಾ? ಜನ ನೋಡಿ ನಕ್ಕಾರು. ಮತ್ತೆ ಅಮ್ಮ, ಅವಳು ಖಂಡಿತ ಕುಹಕವಾಡ್ತಾಳೆ ಎಂದ ರಮೇಶ. ನಮಗೆ ನಮ್ಮ ಕನಸು ಮುಖ್ಯ. ನಾವು ಸರಿಯಾದ ದಾರಿಯಲ್ಲಿ ನಡೆಯುತ್ತಿದ್ದೇವೆ ಎಂಬ ನಂಬಿಕೆ ನಮಗಿದ್ರೆ ಸಮಾಜಕ್ಕಾಗಲಿ ಅಥವಾ ಇತರ ಯಾರಿಗೇ ಆಗಲಿ ಹೆದರುವ ಅಗತ್ಯವಿಲ್ಲ. ಇನ್ನು ವಯಸ್ಸು, ಅದಕ್ಕೂ ವಿದ್ಯೆಯನ್ನು ಕಲಿಯುವುದಕ್ಕೂ ಏನು ಸಂಬಂಧ? ನಿಮಗೆ ಕಲಿಯುವ ಆಸಕ್ತಿ ಇದ್ದರೆ ಖಂಡಿತ ಮುಂದುವರಿಯಿರಿ, ನಾನು ನಿಮ್ಮ ಜೊತೆಗಿದ್ದೀನಿ ಎಂದಳು ಜಾಹ್ನವಿ. ಜಾಹ್ನವಿಯ ಪ್ರೋತ್ಸಾಹದ ನುಡಿಗಳನ್ನು ಕೇಳಿ ರಮೇಶ ಸಂಗೀತವನ್ನು ಕಲಿಯಬೇಕೆಂಬ ನಿರ್ಧಾರಕ್ಕೆ ಬಂದ. ಅದೇನು ಈ ವಯಸ್ಸಿನಲ್ಲಿ ಹೊಸ ಹುಚ್ಚು ಎಂಬ ತಾಯಿಯ ಮಾತಿಗೆ ಹೆಚ್ಚು ಗಮನ ಕೊಡಲಿಲ್ಲ ರಮೇಶ. ಅವನ ಅದೃಷ್ಟಕ್ಕೆ ಉತ್ತಮ ಗುರುಗಳೇ ಸಿಕ್ಕಿದ್ರು. ಸಂಗೀತವನ್ನು ಗಮನವಿಟ್ಟು ಕಲಿಯುತ್ತಿದ್ದ ರಮೇಶ. ರಮೇಶನ ಸಂಗೀತ ಶಿಕ್ಷಣಕ್ಕೆ ಯಾವುದೇ ರೀತಿಯ ಅಡೆತಡೆ ಉಂಟಾಗದಂತೆ ಮನೆಯ ಎಲ್ಲ ಜವಾಬ್ದಾರಿಗಳನ್ನು ಅತ್ಯಂತ ಶಿಸ್ತಿನಿಂದ ನಿಭಾಯಿಸ್ತಾ ಇದ್ದಳು ಜಾಹ್ನವಿ. ಇತ್ತೀಚೆಗೆ ರಮೇಶ್ನ ನಡವಳಿಕೆಯಲ್ಲೂ ಬದಲಾವಣೆಯಾಗಿತ್ತು. ಅವನು ಹೆಚ್ಚು ಸಂತೋಷದಿಂದ ಇರ್ತಿದ್ದ. ಜಾಹ್ನವಿಯ ಜೊತೆ ಸ್ವಲ್ಪವಾದರೂ ಮಾತಾಡ್ತಿದ್ದ. ಅದೊಂದು ದಿನ ಸಂಗೀತ ಸ್ಪರ್ಧೆಯೊಂದರ ಪ್ರಕಟಣೆಯನ್ನ ನೋಡಿದ ಜಾಹ್ನವಿ ರಮೇಶ್ಗೆ ಕೂಡ ಅದರಲ್ಲಿ ಭಾಗವಹಿಸಲು ಹೇಳಿದಳು. ಅಲ್ಲಿ ಬರೋರೆಲ್ಲ ಯುವ ಗಾಯಕರು, ನಮ್ಮಂತಹ ಮಧ್ಯ ವಯಸ್ಸಿನವರನ್ನ ಯಾರೂ ಆಯ್ಕೆ ಮಾಡುವುದಿಲ್ಲ. ನನಗೆ ಅದರಲ್ಲಿ ಭಾಗವಹಿಸಲು ಇಷ್ಟವಿಲ್ಲ ಎಂದ ರಮೇಶ. ಭಾಗವಹಿಸುವ ಮುನ್ನವೇ ತಿರಸ್ಕರಿಸುತ್ತಾರೆ ಎಂದು ಮನಸ್ಸಿನಲ್ಲಿದ್ದರೆ ನೀವು ಹೇಗೆ ತಾನೇ ಒಳ್ಳೆಯ ಪ್ರದರ್ಶನ ನೀಡಲು ಸಾಧ್ಯ? ನಿಮ್ಮ ಗಾಯನ ಬಹಳ ಉತ್ತಮ ಮಟ್ಟದ್ದು, ಒಮ್ಮೆ ಪ್ರಯತ್ನ ಪಡಿ. ನೀವು ಆಯ್ಕೆ ಆಗದೇ ಇದ್ದರೂ ನೀವು ಕಳೆದುಕೊಳ್ಳುವುದೇನಿದೆ ಎಂದಳು ಜಾಹ್ನವಿ. ಏನೋ ನಿನ್ನ ಮಾತನ್ನ ನಂಬಿ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ, ಅಲ್ಲಿ ನಗೆ ಪಾಟಲ್ಗೆ ಈಡಾಗದಿದ್ರೆ ಸಾಕು ಎಂದ ರಮೇಶ. ಖಂಡಿತ ಹಾಗಾಗುವುದಿಲ್ಲ. ನಿಮ್ಮ ಗಾಯನದ ಮೇಲೆ ನಿಮಗೆ ನಂಬಿಕೆ ಇರಲಿ. ನೀವು ನಂಬಿರುವ ಸರಸ್ವತಿ ಖಂಡಿತ ನಿಮ್ಮನ್ನು ಕೈ ಬಿಡುವುದಿಲ್ಲ. ಹೋಗಿ ಬನ್ನಿ, ಶುಭವಾಗಲಿ ಎಂದಳು ಜಾಹ್ನವಿ. ಜಾಹ್ನವಿಯ ನಂಬಿಕೆ ಸುಳ್ಳಾಗಲಿಲ್ಲ. ರಮೇಶ ತನ್ನ ಗಾಯನದಿಂದ ಎಲ್ಲ ತೀರ್ಪುಗಾರರ ಮನಸ್ಸನ್ನು ಗೆದ್ದಿದ್ದ. ಅವನ ಅನನ್ಯ ಕಂಠ ತೀರ್ಪುಗಾರರಿಗೆ ಮೋಡಿ ಮಾಡಿತ್ತು. ಪ್ರತಿ ಬಾರಿಯ ಸ್ಪರ್ಧೆಗೂ ಬಹಳ ಕಷ್ಟಪಟ್ಟು ತಯಾರಿ ನಡೆಸ್ತಿದ್ದ ರಮೇಶ್ಗೆ ಒಳ್ಳೆಯ ಪ್ರತಿಕ್ರಿಯೆ ದೊರೆಯುತ್ತಿತ್ತು. ಮಗ ಪ್ರತಿ ವಾರ ಟಿವಿಯಲ್ಲಿ ಬರ್ತಾ ಇರುವುದು ಹಾಗೂ ಅವನನ್ನು ಎಲ್ಲರೂ ಮೆಚ್ಚುತ್ತಾ ಇರುವುದನ್ನು ನೋಡಿ ರಾಧಮ್ಮನವ್ರಿಗೆ ಹೆಮ್ಮೆಯಾಗಿತ್ತು. ಹಾಡು ಕಲಿಯುವುದರಿಂದ ಏನು ಹೊಟ್ಟೆ ತುಂಬುತ್ತೆ ಎಂದು ತಾನು ಅವನಿಗೆ ಎಂದೂ ಪ್ರೋತ್ಸಾಹವನ್ನೇ ನೀಡಲಿಲ್ವಲ್ಲ ಎಂದು ಮನಸ್ಸಿನಲ್ಲಿ ಅನಿಸ್ತಿತ್ತು. ಈಗ ಅವನ ಸಂಗೀತದ ಬಗ್ಗೆ ಅವಹೇಳನ ಮಾಡ್ತಿರ್ಲಿಲ್ಲ.
ರಮೇಶ್ ತನ್ನ ಕಠಿಣ ಪರಿಶ್ರಮದಿಂದಾಗಿ ಸ್ಪರ್ಧೆಯ ಕೊನೆಯ ಸುತ್ತು ತಲುಪಿದ್ದ. ಸ್ಪರ್ಧೆ ಬಹಳ ಜೋರಾಗಿ ಇತ್ತು. ರಮೇಶ್ನನ್ನ ಬಿಟ್ಟರೆ ಉಳಿದವರೆಲ್ಲ ಯುವ ಗಾಯಕರು. ಕೊನೆಯ ಸುತ್ತಿನಲ್ಲಿದ್ದವರೆಲ್ಲ ಅತ್ಯುತ್ತಮ ಗಾಯಕರು. ಯಾರು ಗೆಲ್ತಾರೆ ಎಂದು ಹೇಳುವುದು ಬಹಳ ಕಠಿಣವಾಗಿತ್ತು. ಅಂದಿನ ಸ್ಪರ್ಧೆಯನ್ನ ವೀಕ್ಷಿಸಲು ಜಾಹ್ನವಿ, ಶ್ರೇಯಸ್ ಹಾಗೂ ರಾಧಮ್ಮ ಸ್ಟುಡಿಯೋಗೆ ಹೋಗಿದ್ರು. ಬಹುಮಾನ ಘೋಷಣೆಯ ಸಂದರ್ಭ ಎಲ್ಲ ಕಡೆ ನೀರವ ಮೌನ. ಎಲ್ಲರೂ ಈ ಬಾರಿಯ ವಿಜೇತರು ಯಾರು ಎಂದು ಕಾತುರದಿಂದ ಕಾಯ್ತಾ ಇದ್ದರು. ರಮೇಶ್ ಹಾಗೂ ಯುವ ಗಾಯಕ ಮಾಧವ್ ಕೊನೆಯ ಸುತ್ತು ತಲುಪಿದ್ರು. ಎಲ್ಲರೂ ಕಾತುರರಾಗಿ ಕಾಯ್ತಿದ್ದ ಆ ಕ್ಷಣ ಬಂದೇ ಬಿಡ್ತು. ಈ ಬಾರಿಯ ಸಂಗೀತ ಸ್ಪರ್ಧೆಯ ವಿಜೇತರು ಶ್ರೀಯುತ ಮಾಧವ್. ಇವರು ತಮ್ಮ ಗಾಯನದಿಂದ ಪ್ರೇಕ್ಷಕರನ್ನ ಮೋಡಿ ಮಾಡಿದ್ದಾರೆ. ಇವರಿಗೆ ಅಭಿನಂದನೆಗಳು. ಆದರೆ ಇಲ್ಲಿ ನಾನು ರಮೇಶ್ ಅವರ ಅನನ್ಯ ಪ್ರತಿಭೆಗೊಂದು ಸಲಾಂ ಹೇಳ್ತೀನಿ. ಇವರಿಬ್ಬರ ನಡುವೆ ಬಹಳ ಕಠಿಣ ಸ್ಪರ್ಧೆ ಏರ್ಪಟ್ಟಿತ್ತು. ಮಾಧವ್ ಅವರು ಕೆಲವೇ ಅಂಕಗಳಿಂದ ವಿಜೇತರಾಗಿದ್ದಾರೆ. ನನ್ನ ಅಭಿಪ್ರಾಯದಲ್ಲಿ ಇಂದು ಇಬ್ಬರೂ ವಿಜೇತರೇ ಎಂದರು ತೀರ್ಪುಗಾರರು. ಆ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಲು ಬಂದಿದ್ದ ಸಂಗೀತ ನಿರ್ದೇಶಕರೊಬ್ಬರು, ರಮೇಶ್ ಬಹಳ ಪ್ರತಿಭಾನ್ವಿತ ಗಾಯಕರು. ಅವರು ಇಷ್ಟು ದಿನ ಅದೆಲ್ಲಿದ್ರು? ಇಂತಹ ಪ್ರತಿಭೆಯನ್ನ ನಮಗೆ ನೀಡಿದ ಈ ಕಾರ್ಯಕ್ರಮದ ಆಯೋಜಕರನ್ನ ನಾನು ಅಭಿನಂದಿಸುತ್ತೇನೆ. ಹಾಗೆಯೇ ರಮೇಶ್ ಅವರಿಗೆ ನನ್ನ ಮುಂದಿನ ಚಿತ್ರದಲ್ಲಿ ಹಾಡುವ ಅವಕಾಶವನ್ನ ಕೊಡುತ್ತೇನೆ ಎಂದು ಹೇಳಿದರು. ಇದನ್ನೆಲ್ಲ ಕೇಳ್ತಿದ್ದ ರಮೇಶ್ ತನ್ನ ಕಿವಿಯನ್ನ ತಾನೇ ನಂಬಲಾಗಲಿಲ್ಲ. ರಮೇಶ್ಗೆ ಮೊದಲನೇ ರನ್ನರ್ ಪಾರಿತೋಷಕವನ್ನ ನೀಡುವ ಸಂದರ್ಭ ಆಗ. ನಾನು ಈ ಪಾರಿತೋಷಕವನ್ನ ಸ್ವೀಕರಿಸುವ ಮೊದಲು ಎರಡು ಮಾತಾಡಲು ಬಯಸುತ್ತೇನೆ ಎಂದ ರಮೇಶ್. ಖಂಡಿತ ನಿಮ್ಮ ಮಾತನ್ನ ಕೇಳಲು ನಾವೆಲ್ಲ ಕಾತುರದಿಂದ ಕಾದಿದ್ದೇವೆ ಎಂದಳು ಕಾರ್ಯಕ್ರಮದ ನಿರೂಪಕಿ. ನಾನು ಚಿಕ್ಕವನಿರುವಾಗಲೇ ಸಂಗೀತದಲ್ಲಿ ಆಸಕ್ತಿಯನ್ನು ಹೊಂದಿದ್ದೆ. ಆದರೆ ಕಾರಣಾಂತರಗಳಿಂದ ಆಗ ಸಂಗೀತವನ್ನು ಕಲಿಯಲು ಆಗಲಿಲ್ಲ. ನಂತರ ಬಹುರಾಷ್ಟ್ರೀಯ ಕಂಪನಿಯೊಂದರಲ್ಲಿ ಒಳ್ಳೆಯ ಹುದ್ದೆಯಲ್ಲಿದ್ದ ನಾನು ಆ ಕೆಲಸದಲ್ಲಿ ಅದೆಷ್ಟು ಕಳೆದು ಹೋಗಿದ್ದೇನೆಂದರೆ ಸಂಗೀತವಿರಲಿ, ನನ್ನ ಸ್ವಂತದ ಸಂಸಾರದಲ್ಲೂ ಭಾಗಿಯಾಗಿರಲಿಲ್ಲ. ಎಷ್ಟೆಲ್ಲ ಕಷ್ಟಪಟ್ಟು ದುಡಿದ ನಾನು ನನ್ನ ಮಧ್ಯ ವಯಸ್ಸಿನಲ್ಲಿ ಕೆಲಸವನ್ನು ಕಳೆದುಕೊಂಡೆ. ಎಷ್ಟು ಪ್ರಯತ್ನಪಟ್ಟರೂ ಹೊಸ ಕೆಲಸ ಸಿಗ್ತಿರಲಿಲ್ಲ. ಮುಂದೇನು ಎಂಬ ಪ್ರಶ್ನೆ ನನ್ನನ್ನು ಕಾಡ್ತಿತ್ತು. ಆಗಲೇ ನನ್ನ ಪತ್ನಿ ನನಗೆ ಸಂಗೀತವನ್ನು ಕಲಿಯಲು ಪ್ರೇರೇಪಿಸಿದಳು. ನಾನು ಇಲ್ಲಿ ನಿಮ್ಮ ಮುಂದೆ ನಿಂತಿರಲು ಅವಳೇ ಕಾರಣ. ಇಂದು ನಾನು ಎಲ್ಲರೆದುರು ಆಕೆಯ ಕ್ಷಮೆ ಕೇಳ್ತೀನಿ. ಸ್ವಭಾವತಃ ಅಂತರ್ಮುಖಿಯಾಗಿದ್ದ ನಾನು ಆಕೆಯ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳೇ ಇಲ್ಲ. ಅವಳು ನಿಜ ಅರ್ಥದಲ್ಲಿ ಜಾಹ್ನವಿ ಅಂದರೆ ಗಂಗೆ. ಇತರರ ಮಲಿನವನ್ನು ತನ್ನೊಡಲಲ್ಲಿ ಇಟ್ಕೊಂಡು ಶುದ್ಧ ನೀರನ್ನು ನೀಡುವ ಗಂಗೆಯಂತೆ ಇತರರ ಕಷ್ಟಗಳನ್ನು ತನ್ನ ಕಷ್ಟಗಳೆಂದು ತಿಳಿದು ತಾಳ್ಮೆಯಿಂದ ಅದಕ್ಕೆ ಪರಿಹಾರ ನೀಡುವಳು. ಅವಳು ನನ್ನ ಜೀವನದಲ್ಲಿರುವುದು ನನ್ನ ಪುಣ್ಯವೇ ಸರಿ. ಹಾಗಾಗಿ ಸಾಧ್ಯವಾದರೆ ನಾನು ಈ ಪಾರಿತೋಷಕವನ್ನು ಆಕೆಯ ಕೈಯಿಂದ ತೆಗೆದುಕೊಳ್ಳಲು ಬಯಸುತ್ತೇನೆ ಎಂದ ರಮೇಶ. ಖಂಡಿತ ಸರ್, ದಯವಿಟ್ಟು ಶ್ರೀಮತಿ ಜಾಹ್ನವಿಯವರು ವೇದಿಕೆ ಮೇಲೆ ಬರಬೇಕೆಂದು ಕೇಳಿಕೊಳ್ಳುತ್ತೇವೆ ಎಂದಳು ನಿರೂಪಕಿ. ರಮೇಶ್ ಮಾತನ್ನ ಕೇಳಿ ಜಾಹ್ನವಿಯ ಕಣ್ಣುಗಳಲ್ಲಿ ಆನಂದಾಶ್ರು ತುಂಬಿ ಬಂದಿತ್ತು. ವೇದಿಕೆಯನ್ನ ತಲುಪಿದ ಜಾಹ್ನವಿ ರಮೇಶ್ಗೆ ಪಾರಿತೋಷಕವನ್ನ ನೀಡಿದಳು. ಪಾರಿತೋಷಕವನ್ನ ಸ್ವೀಕರಿಸಿದ ರಮೇಶ ಸಂತೋಷದಿಂದ ಜಾಹ್ನವಿಯನ್ನ ಆಲಿಂಗಿಸಿದ. ಇಂದು ಮನಪೂರ್ವಕವಾಗಿ ರಮೇಶ್ನ ಭಾವಗಳಲ್ಲಿ ಕರಗಿ ಹೋದಳು ಜಾಹ್ನವಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.